ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಸೊ ಇವತ್ತು ಮಾರ್ಕೆಟ್ ಬೆಳಗ್ಗೆಯಿಂದ ಫುಲ್ ಮೂಮೆಂಟಮ್ ಇಲ್ಲದೆ ಕೂತಿತ್ತು. ಸೊ ಇದು ಲೈನ್ಸ್ಗಳು ನಿಮಗೆ ನಾವು ಮೊನ್ನೆ ಶುಕ್ರವಾರ ಕೊಟ್ಟಿತ್ತು. ಆ ಶುಕ್ರವಾರ ಪ್ರಕಾರ ಇದ್ದಂತಹ ಲೈನು ಮಾರ್ಕೆಟ್ ಇವತ್ತೇನಂತ ಹೇಳಿದ್ರೆ ಅದೇ ಝೋನ್ ಒಳಗೆ ಫುಲ್ ಸ್ಟಕ್ ಆಗಿ ಕೂತಿತ್ತು, ಎಲ್ಲೂ ಮೂಮೆಂಟಮೇ ಇಲ್ಲ. ಸೊ ಬೆಳಗ್ಗೆಯಿಂದ ಅದೇ ಝೋನ್ ಅಲ್ಲಿ ಇದ್ದು ಈ ಕಡೆನೂ ಟಚ್ ಆಗಿಲ್ಲ, ಈ ಕಡೆನೂ ಟಚ್ ಆಗಿಲ್ಲ. ಮಿಡ್ ಆಫ್ the line ಅಲ್ಲಿ ಕರೆಕ್ಟ್ ಆಗಿ ಕೂತ್ಕೊಂಡಿದೆ ಅಲ್ಲೇ, ಮತ್ತೇನು ಮಾಡ್ತಾ ಇಲ್ಲ ಮಾರ್ಕೆಟ್. ಸೊ ನೀವು ನೋಡ್ಬೋದು market slow and steadily down ಮೊಮೆಂಟಮೇ ಬರ್ತಾ ಇದೆ. ಯಾಕೆ ಡೌನ್ ಮೂಮೆಂಟಮ್ ಅಂತ ನೋಡಿದ್ರೆ, ಆ ಮೊನ್ನೆ ಇಲ್ಲಿಂದ ಸೀದಾ ಸೀದಾ ಹೋಗಿದ್ದು ಗುರುವಾರ. ಸೊ ಸೀದಾ ಹೋದಂತಹ ಮಾರ್ಕೆಟ್ ಕರೆಕ್ಷನ್ಸ್ ಆಗದೆ ಮೇಲೋಗೋಕೆ ಗೊತ್ತಾಗಲ್ಲ, ಅದಕ್ಕೋಸ್ಕರ ಅದು ಡೌನ್ ಫಾಲ್ ಬರ್ತಾ ಇದೆ. ಬಟ್ ಡೌನ್ ಅಲ್ಲೂ ಸಹ ಕರೆಕ್ಟ್ ಆಗಿ ಪಾಯಿಂಟ್ಸ್ ಗಳನ್ನ ಕೊಡ್ತಾ ಇಲ್ಲ. ನೀವು ಪುಟ್ ಆಪ್ಷನ್ ಅಲ್ಲಿ ತೆಗೆದು ನೋಡಿದ್ರು ಸಹ ಮಾರ್ಕೆಟ್ ಬೆಳಗಿಂದ ಸಂಜೆವರೆಗೂ ಒಂದೇ ರೇಂಜ್ ಒಳಗೆ ಕೂತಿತ್ತು, ಎಲ್ಲೂ ಜಾಸ್ತಿ ಮೂಮೆಂಟಮ್ ಇಲ್ಲ. ನೂರ ಹದಿನಾರರಿಂದ ನೂರ ಮೂವತ್ತಾರು ಸಾರಿ ನೂರ ನಲವತ್ತಾರು ಇಲ್ಲಿವರೆಗೆ ಇದ್ದ ಮಾರ್ಕೆಟ್ ಒಂದೇ ಕ್ಯಾಂಡಲ್ ಅಲ್ಲಿ ಮೂವ್ಮೆಂಟ್ ಕೊಟ್ಟು ನಮ್ಮ ಲೈನ್ ಅನ್ನ ಟಚ್ ಮಾಡಿ ಮತ್ತೆ ಅಗೇನ್ ಈ ಲೈನ್ ಕಿಂತ ಅಂದ್ರೆ ಡಾಟೆಡ್ ಲೈನ್ ಕಿಂತ ಮೇಲ್ಗಡೆನೆ ಕ್ಲೋಸ್ ಕೊಟ್ಟಿದೆ. ಬಟ್ ಈ ಝೋನ್ ಒಳಗೇನೆ ಕ್ಲೋಸ್ ಕೊಟ್ಟಿದೆ, ಈ ಝೋನ್ ಬ್ರೇಕ್ ಆಗಿಲ್ಲ. ಓಕೆನಾ? ಅದೇ ತರ ನಾವು ಸಿ ನಲ್ಲಿ ತೆಗೆದು ನೋಡಿದ್ರೆ ಸಿ ನಲ್ಲಿ ಬೆಳಗ್ಗೆಯಿಂದ ಫಾಲ್ ಅಲ್ಲೇ ಇತ್ತು. ಝೋನ್ ಇಂದ ಬ್ರೇಕ್ ಆದಂತಹ ಮಾರ್ಕೆಟ್ ಫಾಲ್ ಆಗಿ ಫಾಲ್ ನಂತರ ತಿರ್ಗಾ ಈ ಡಾಟೆಡ್ ಲೈನ್ ಅನ್ನ ಬ್ರೇಕ್ ಮಾಡಿ ತಿರ್ಗಾ ರೀಟೆಸ್ಟ್ ಮಾಡಿ ಮತ್ತೆ ಫಾಲ್, ತಿರ್ಗಾ ರೀಟೆಸ್ಟ್ ಮಾಡಿ ಮತ್ತೆ ಫಾಲ್ ಆಗ್ತಾ ಇದೆ. ಓಕೆನಾ? ಸೊ ಮಾರ್ಕೆಟ್ ಯಾವುದೇ ರೀತಿಯ ಮೂವ್ಮೆಂಟ್ಸ್ ಅನ್ನು ಕೊಡ್ತಾ ಇಲ್ಲ. ಸೆಲ್ಲಿಂಗ್ಗೆ ಓಕೆ, ಯಾಕೆಂದ್ರೆ ಸೆಲ್ಲಿಂಗ್ ಅಲ್ಲಿ ಡಿ ಕೆ ಆಗೋದ್ರಿಂದಾಗಿ ವರ್ಕೌಟ್ ಆಗುತ್ತೆ. ಬೈಯಿಂಗ್ ಇಲ್ಲ. ಬೆಳಿಗ್ಗೆ ನೋಡಿ ಒಂದೇ ಒಂದು ಬೈಯಿಂಗ್, ಈ ಕಡೆಯಿಂದ ಒಂದು ಸಿ, ಆಮೇಲೆ ಎಲ್ಲೂ ಸಹ ಗ್ರೀನೇ ಇಲ್ಲ ಸರಿಯಾಗಿ. ಇದೆಲ್ಲ ಪಾಯಿಂಟ್ಸ್ ಅಲ್ವೇ ಅಲ್ಲ. ಓಕೆನಾ? ಅದೇ ತರ ಪುಟ್ ಆಪ್ಷನ್ ಅಲ್ಲಿ ನೋಡಿದ್ರು ಸಹ ಗ್ರೀನ್ ಆಗ್ಲಿಕ್ಕೆ ಇಲ್ಲಿ ಸುಮಾರು ಹೊತ್ತು ಟೈಮ್ ಪಾಸ್ ಮಾಡ್ತು, ಜಾಸ್ತಿ ಮೂಮೆಂಟಮ್ ಕೊಡದೆ ಫಾಲ್ ಆಗಿ ತಿರ್ಗಾ ಡಬಲ್ ಬಾಟಮ್ ಮಾಡಿ ಆಮೇಲಿಂದ ಮಾರ್ಕೆಟ್ ಮೂವ್ಮೆಂಟ್ ಕೊಡ್ತು. ನಾವು ಪುಟ್ ಸೈಡ್ ಅಲ್ಲಿ ಇವತ್ತು ಟ್ರೇಡ್ ಮಾಡಿರುವಂತದ್ದು, ಆ ಪುಟ್ ಸೈಡ್ ಮಾಡಿದಂತಹ ಟ್ರೇಡು ನಮ್ಗೆ ಸಕ್ಸಸ್ಫುಲ್ ಆಗಿ ಕೊಟ್ಟಿದೆ. ಓಕೆನಾ? ಸೊ ಈಗ ಮಾರ್ಕೆಟ್ ಏನ್ ಮಾಡಕ್ ಹೊರಟಿದೆ ಅಂತ ನೋಡಿದ್ರೆ, ನಾಳೆಗೆ ಮಾರ್ಕೆಟ್ ಅನ್ನು ನೀವು ನೋಡ್ಬೋದು. ಇಲ್ಲಿ ಅಬ್ಸರ್ವ್ ಮಾಡಿದಾಗ ರ್ಯಾಲಿ ಬೇಸ್ ರ್ಯಾಲಿ ಆಗ್ತಾ ಇದೆ. ಅಂದ್ರೆ ಇದೊಂದು ದೊಡ್ಡ ಕ್ಯಾಂಡಲ್ ರ್ಯಾಲಿ, ಇದೊಂದು ಬೇಸ್ ಮಾಡಿತ್ತು, ಮತ್ತೆ ಕಂಟಿನ್ಯೂಷನ್ ಕ್ಯಾಂಡಲ್ಸ್ ಗಳನ್ನ ಕೊಟ್ಟು ರ್ಯಾಲಿ ಬೇಸ್ ರ್ಯಾಲಿ ಮಾಡಿತ್ತು. ಈ ಝೋನ್ ಅನ್ನ ಟಚ್ ಮಾಡ್ಲಿಕ್ಕೆ ಮಾರ್ಕೆಟ್ ಇವತ್ತು ಬಂದು ಟಚ್ ಆಗಿದೆ, ಟಚ್ ಆಗಿ ಅಲ್ಲೇ ನಿಂತಿದೆ. ಅದೇ ಪ್ರಕಾರದಲ್ಲಿ ಮೊನ್ನೆಯಿಂದ ಎರಡು ದಿವಸದಿಂದ ಇದ್ದಂತಹ ಸೈಡ್ ವೇಸ್ ಇದ್ದಂತಹ ಮಾರ್ಕೆಟಿನ ಝೋನ್ ಇದು. ಸೊ ಆ ಝೋನ್ ಅನ್ನು ನಾವು ಇಲ್ಲಿ ಮಾರ್ಕ್ ಮಾಡ್ಕೊಂಡ್ವಿ ಅಂತ ಆದ್ರೆ ಮಾರ್ಕೆಟ್ ಇದು ಎರಡರ ಮಧ್ಯದಲ್ಲಿದೆ. ಸೊ ಈಗ ನಾಳೆ ಏನ್ ಮಾಡ್ಬೋದು, ಮಾರ್ಕೆಟ್ ಏನಾರ ಡೌನ್ ಫಾಲ್ ಅಂದ್ರೆ ಗ್ಯಾಪ್ ಡೌನ್ ಏನಾರ ಓಪನ್ ಮಾಡಿದ್ರು ಅಂತ ಆದ್ರೆ ಈ ಝೋನ್ ಒಳಗೆ ಟೈಮ್ ಪಾಸ್ ಮಾಡೋದಕ್ಕೆ ತುಂಬಾ ಅವಕಾಶಗಳಿವೆ. ಇದು ಒಂದು. ಈ ಝೋನ್ ಬ್ರೇಕ್ ಆದ್ರೆ ಏನಾಗ್ಬೋದು, ಜಸ್ಟ್ ನಿಮ್ ಕಣ್ಣು ಮುಂದೆನೆ ಎಲ್ಲಾನು ಇದೆ ನೋಡಿ, ಜಸ್ಟ್ ನಿಮ್ ಕಣ್ಣು ಮುಂದೆ ಎಲ್ಲ ಇದೆ. ಇಲ್ಲಿ ನೋಡಿ ಡೋಜಿ ಕ್ಯಾಂಡಲ್ಸ್ ಆದಂತಹ ಝೋನ್ ಇದೆ, ಈ ಝೋನ್ ವರೆಗೆ ಬರುವ ಚಾನ್ಸಸ್ ಇರುತ್ತೆ ಮಾರ್ಕೆಟ್. ಸೊ ಅದಾದ ನಂತರ ಇಲ್ಲಿಂದ ಒಂದು ಪುಷ್ ಬ್ಯಾಕ್, ಬೌನ್ಸ್ ಬ್ಯಾಕ್ ಆಗಬಹುದು. ಇದು ಡೌನ್ ಫಾಲ್ ಬಂದ್ರೆ ಎಕ್ಸ್ಪೆಕ್ಟೇಷನ್ ಅಲ್ಲಿ ಇರುವಂತದ್ದು. ಅದೇ ಅಪ್ ಮೂಮೆಂಟ್ ಅಲ್ಲಿ ಹೋದ್ರೆ ನಮಗೆ ಮೊನ್ನೆ ಆದಂತಹ ಹೈ ಆ ಹೈವರೆಗೆ ಒಂದು ಟಚ್ ಆಗಿ ಬರ್ಬೋದು. ಬಟ್ ಈಗ ಟ್ರೆಂಡ್ ಲೈನ್ ನೋಡಿದ್ರೆ ಈ ಟ್ರೆಂಡ್ ಲೈನು ಈಗ ಈಗ ಡೌನ್ ಫಾಲ್ ಅಲ್ಲಿ ಇದೆ. ಈ ಟ್ರೆಂಡ್ ಲೈನು ಈಗ ಡೌನ್ ಫಾಲ್ ಅಲ್ಲೇ ಇದೆ. ಸೊ ಈ ಡೌನ್ ಫಾಲ್ ಅಲ್ಲಿ ಇರೋದ್ರಿಂದ ಮಾರ್ಕೆಟ್ ಮೇಲೆ ಅಪ್ ಮೂಮೆಂಟಮ್ ತುಂಬಾ ಕಮ್ಮಿ, ಓಕೆನಾ? ಸೊ ಈಗ ಹೀಗೆ ಬಂದಂತಹ ಮಾರ್ಕೆಟು ತಿರ್ಗಾ ಹೀಗೆ ಹೋಗಿದೆ, ಅಂದ್ರೆ ಲೋವರ್ ಲೋ ಅನ್ನ ಬ್ರೇಕ್ ಮಾಡ್ತಾ ಇದೆ. ಸೊ ತಿರ್ಗಾ ಮಾರ್ಕೆಟ್ ಮತ್ತೆ ನಾಳೆ ಈಗ ಬೌನ್ಸ್ ಹೊಡೆದ್ರೆ ತಿರ್ಗಾ ಮತ್ತೆ ಡೌನ್ ಬರಬಹುದು. ಯಾಕೆ ಹೇಳ್ತಿದ್ದೀ ಡೌನ್ ಬರಬೇಕು ಡೌನ್ ಬರಬೇಕು ಅಂತ ಹೇಳಿದ್ರೆ ಕರೆಕ್ಷನ್ಸ್ಗಳು ಬಾಕಿ ಇದೆ. ಮೊನ್ನೆ ಸೀದಾ ಹೋದಂತಹ ಮಾರ್ಕೆಟ್ ಕರೆಕ್ಷನ್ ಸ್ವಲ್ಪ ಬಾಕಿ ಇರೋದ್ರಿಂದ ಅಟ್ಲೀಸ್ಟ್ ಒಂದ್ಸಲಿ ಇಳಿದು ಮತ್ತೆ ಹತ್ತುವಂತಹ ವ್ಯವಸ್ಥೆ ಮಾಡ್ಕೊಬೇಕು. ಸೊ ಈ ಝೋನ್ಸ್ ಗಳನ್ನ, ಈ ಲೈನ್ಸ್ ಗಳನ್ನ ನೋಟ್ ಮಾಡಿ ಇಟ್ಕೊಳ್ಳಿ, ನಾಳೆ ಯೂಸ್ ಆಗುತ್ತೆ. ಇಲ್ಲ ಅಂದ್ರೆ ನಾಳೆ ಟೆಲಿಗ್ರಾಮ್ ಗ್ರೂಪ್ ಬನ್ನಿ, ಬೆಳಿಗ್ಗೆ ನಾವು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಇದನ್ನ ಪೋಸ್ಟ್ ಮಾಡ್ತೀವಿ. ಸೊ that ಅವಾಗ ನಿಮ್ಗೆ ಅದನ್ನ ನೋಟ್ ಮಾಡ್ಕೊಂಡು ಅದೇ ಪ್ರಕಾರದಲ್ಲಿ ಟ್ರೇಡ್ ಮಾಡ್ಲಿಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಸೊ ಇಂಥ ಸೈಡ್ ವೇಸ್ ಇದ್ದಿದ್ದ ದಿವಸ ನಾವೇನ್ ಮಾಡ್ಬೇಕು, ಮಾರ್ಕೆಟ್ ಪ್ರಾಪರ್ ಆಗಿ ಬ್ರೇಕ್ ಆಗೋವರೆಗೂ ನಾವು ಯಾವುದೇ ರೀತಿಯ ಟ್ರೇಡ್ ಮಾಡಬಾರ್ದು, ಓಕೆನಾ? ಇವತ್ತು ನೀವು ಒನ್ ಅವರ್ ಝೋನ್ ನೋಡಿದ್ರೆ, ಈಗ ಒನ್ ಅವರ್ ಝೋನ್ ಇವತ್ತಿನ ತೆಗೆದು ನೋಡಿದ್ರೆ ಆ ಒನ್ ಅವರ್ ಝೋನ್ ಒಳಗೇನೆ ಮಾರ್ಕೆಟ್ ತುಂಬಾ ಒತ್ತಿತ್ತು. ಸೊ ಇದು ಒನ್ ಕರೆಕ್ಟ್ ಅಲ್ವಾ, ಒನ್ ಟೂ ತ್ರೀ ಫೋರ್, ಇದು one hour zone. One hour zone ಒಳಗೇನೆ market ಇತ್ತು. ಸೊ ಈ ಒನ್ ಅವರ್ ಝೋನಿನ ಫಿಫ್ಟಿ ಪರ್ಸೆಂಟ್ ಇಂದ ಹೊರಟಂತಹ ಮಾರ್ಕೆಟ್ ನಂತರ ಒನ್ ಪಾಯಿಂಟ್ ಫೈವ್ ವರೆಗೆ ಬಂತು. ಸೊ ಇದು ಒಂದು ಮೂಮೆಂಟಮ್ ಬಿಟ್ರೆ ಮತ್ತೆ ಎಲ್ಲೂ ಮಾರ್ಕೆಟ್ ಅಲ್ಲಿ ಮೂಮೆಂಟ್ಸೇ ಇಲ್ಲ. ಸೊ ಇದನ್ನ ನೀವು ನೋಟ್ ಮಾಡ್ಕೊಂಡು ಅಬ್ಸರ್ವ್ ಮಾಡ್ಕೊಂಡ್ರೆ ನಿಮ್ಗೆ ಟ್ರೇಡಿಂಗ್ ಸ್ಟೈಲು ತುಂಬಾ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಿದ್ದೀನಿ. ನಿಮ್ಗೆ ಏನಾದ್ರು ಕಲಿಬೇಕಂತಿದ್ರೆ ಬನ್ನಿ, ನಮ್ಮ ಕೋರ್ಸ್ ಜಾಯಿನ್ ಆಗಿ. All the best. Thank you, thank you very much.